Hi friends, welcome to my channel. Ninna jothe nanna kathe ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಸ್ಗಳು ಇಷ್ಟ ಆಗ್ತಾ ಇದ್ದಾವೆ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಆರಂಭದಲ್ಲಿ ಈ ಕಡೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ದೇವಸ್ಥಾನದಿಂದ ಬರಬೇಕಾದ್ರೆ ಕಾರ್ ಕೆಟ್ಟು ಹೋಗ್ಬಿಟ್ಟಿರುತ್ತೆ ಅಂತ ಹೇಳಿ ಇಬ್ಬರು ಕೂಡ ಒಬ್ರಿಗೊಬ್ಬರು ವಾದವನ್ನು ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಸಾಹೇಬ್ರೆ, ನೀವು ಸುಮ್ಮನೆ ಸಾಹೇಬ್ರೆ ದೊಡ್ಡ ಪೊಲೀಸ್ ಆಫೀಸರು ಅಂತ ಹೇಳಿ ಬಿಲ್ಡಪ್ ತಗೊಳ್ಳೋದಾದರೆ ನಿಮಗೆ ಒಂದು ಕೆಲಸನೂ ಕೂಡ ಬರೋದಿಲ್ವಲ್ಲ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಈ ಕಾಲೆಳೆಯೋ ಕೆಲಸವನ್ನು ಮಾಡ್ತಾ ಇರ್ತಾಳೆ. ಆದರೆ ಅಜಿತ್, ಭೂಮಿ ಇತ್ತೀಚೆಗೆ ನೀನು ತುಂಬಾ ಸ್ಮಾರ್ಟ್ ಆಗಿದೀಯ ಭೂಮಿ, ನೋಡು ನೀನು ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿಬಿಟ್ಟು ಒಬ್ಬ ಭೂಮಿಗೆ ಬೈತಾ ಇರ್ತಾನೆ. ಸರ್, ನಾನು ಇವತ್ತಿಲ್ಲಿಗೆ ದೇವಸ್ಥಾನಕ್ಕೆ ಅಂತ ಬಂದಿದ್ವಿ, ದೇವಸ್ಥಾನದಿಂದ ವಾಪಸ್ ಬರಬೇಕಾದ್ರೆ ಕಾರ್ ಕೆಟ್ಟು ಹೋಗಿದೆ, ಬೇಗ ಇಮಿಡಿಯೇಟಾಗಿ ಯಾರನ್ನಾದರೂ ಮೆಕ್ಯಾನಿಕನ್ನು ಕಳಿಸಿ ಅಂತ ಹೇಳ್ಬಿಟ್ಟು ಅಜಿತ್ತು ಅಂದರೆ ಅವರ ಡ್ಯಾಡ್ ಫ್ರೆಂಡ್ಗೆ ಫೋನ್ ಮಾಡ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವರು ಕೂಡ ತುಂಬಾ ಖುಷಿಯಾಗಿ ಫೋನ್ನ ಕಟ್ ಮಾಡ್ತಾರೆ. ಆದರೆ ಭೂಮಿ ಮತ್ತು ಅಜಿತ್ ಇಬ್ಬರು ಕೂಡ ಒಂದು ಸರಿಯಾದ ಜಾಗಕ್ಕೆ ಬಂದಿರ್ತಾರೆ. ಆದರೆ ಅವರಿಗೆ ಗೊತ್ತಿರೋದಿಲ್ಲ ವಿಧಿಯಾಟ ಅಂತ ಹೇಳೋದು ಇದಕ್ಕೆ ಅಲ್ವಾ. ಒಂದು ಸ್ವಲ್ಪ ದೂರದಲ್ಲೇ ತಾಯಿ ತಾಯಿ ಅಂದರೆ ಶಾರದಾ ಅವರು ಅಲ್ಲೇ ಇದ್ದಾರೆ. ಈ ಕಡೆ ಅಜಿತ್ಗೆ ಅತ್ತೆ ಭೂಮಿಗೆ ತನ್ನ ಜನ್ಮ ಕೊಟ್ಟ ತಾಯಿ ಇಬ್ಬರು ಅಲ್ಲೇ ಇದ್ದರೂ ಕೂಡ ಅವರಿಗೆ ಗೊತ್ತಾಗ್ತಾ ಇರೋದಿಲ್ಲ. ನಾನು ಇಲ್ಲಿಗೆ ಬಂದಿದ್ದೀನಿ ಏನು ಅನ್ನೋದು ಅಜಿತ್ಗೂ ಕೂಡ ಗೊತ್ತಾಗ್ತಾ ಇರೋದಿಲ್ಲ, ಇನ್ನು ಭೂಮಿಗೂ ಸಹ ಗೊತ್ತಾಗ್ತಾ ಇರೋದಿಲ್ಲ. ಇದನ್ನೆಲ್ಲ ಕೂಡ ದೂರದಿಂದ ಒಬ್ಬ ವ್ಯಕ್ತಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ನಿಧಾನವಾಗಿ ಟಿಕೆಟನ್ನು ಕ್ಲೋ ಕಿಟಕಿಯನ್ನು ಕ್ಲೋಸ್ ಮಾಡಿಕೊಂಡು ಅಲ್ಲಿಂದ ಅಶ್ವಿನಿ ಹತ್ರ ಬರ್ತಾನೆ. ಅಶ್ವಿನಿಗೆ ಈಗ ಗ್ರಹಚಾರ ಬೆನ್ನತ್ತಿದೆ ಅಂತಲೇ ಹೇಳ್ಬೋದು. ಯಾರು ಏನೇ ಮಾಡಿದರೂ ಕೂಡ ಅವ್ರವ್ರ ಪಾಪಕ್ಕೆ ಅವರವರೇ ಒಂದು ಕರ್ಮವನ್ನು ರಿಟರ್ನ್ಸ್ ಅಂತ ಹೇಳ್ತಾರಲ್ವ, ಹಾಗೆ ಯಾರ್ಯಾರು ಯಾವ ಯಾವ ಪಾಪವನ್ನು ಮಾಡ್ತಾರೋ ಆ ಪಾಪಕ್ಕೆ ಸರಿಯಾದ ಉತ್ತರವನ್ನು ದೇವರು ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ಲ. ಕರ್ನಾಟಕದಿಂದ ಯಾವ ಮೂಲೆಯಲ್ಲಿ ಎಲ್ಲಿ ಅಡಗಿದ್ರೂ ಕೂಡ ಪ್ರತಿಯೊಂದು ಜಾಗದಲ್ಲೂ ಕೂಡ ಅಶ್ವಿನಿನ ಪತ್ತೆ ಹಚ್ಚೋದು ಅಜಿತ್ಗೆ ಏನು ಕಷ್ಟದ ವಿಷಯ ಅಲ್ವೇ ಅಲ್ಲ. ಇವತ್ತು ಅಶ್ವಿನಿ ಅಜಿತ್ ಮತ್ತು ಅವರ ಮನೆಯವರಿಂದ ತಲೆಮರೆಸ್ಕೊಂಡು ಶಾರದಾ ಅವರನ್ನು ಕಿಡ್ನಾಪ್ ಮಾಡಿಕೊಂಡು ಈ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿರ್ತಾಳೆ. ಕಳಸದಲ್ಲಿರಬೇಕಾದ್ರೆ ಇವರಿಗೆ ಅವ್ರ ಮನೆಯವರು ಯಾರು ಬರೋದಕ್ಕೆ ಸಾಧ್ಯನೇ ಇಲ್ಲ. ನಾನಿಲ್ಲಿ ಸೇಫಾಗಿದ್ದೀನಿ, ಅಷ್ಟರಲ್ಲಿ ನಾನು ಅವ್ರ ಮನೆಗೆ ಹೋಗುವಷ್ಟರಲ್ಲಿ ಈ ಶಾರದನ ಮಗಳು ನಾನೇ ಅಂತ ಹೇಳಿ ಅವಳ ಬಾಯಲ್ಲಿ ಬರೋ ಹಾಗೆ ಮಾಡಿಕೊಂಡು ನಾನು ದೇವರ ಸನ್ನಿಧಿ ಮೊಮ್ಮಗಳಾಗಿ ಈ ಮನೆಗೆ ಕಾಲಿಡ್ತಾ ಇದ್ದೀನಿ ಅಂತ ಹೇಳಿ ಕನಸು ಕಾಣ್ತಾ ಇರುವಂಥ ಯಶ್ವಿನಿಗೆ ಇವಾಗ ಕರ್ಮ ರಿಟರ್ನ್ಸ್ ಅಂತ ಹೇಳಿ ಒಂದು ಅಚ್ಚರಿ ಕಾದಿದೆ ಅಂತಲೇ ಹೇಳ್ಬೋದು. ಇಷ್ಟೊಂದು ಬಿಲ್ಡಪ್ ತಗೊಂಡು ನಾನು ಸೇಫ್ ಝೋನಲ್ಲಿ ಇದ್ದೀನಿ ಅಂತ ಹೇಳಿಬಿಟ್ಟು ಮೆರೀತಾ ಇರುವಂಥ ಅಶ್ವಿನಿಗೆ ಹತ್ರದಲ್ಲೇ ಗ್ರಹಚಾರ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರೋದಿಲ್ಲ. ಇನ್ನೊಂದು ಕಡೆ ಅಂಜನಾ ಮತ್ತು ದೇವಯ್ಯನ ಇಬ್ಬರು ಕೂಡ ಈ ದೇವರ ಸನ್ನಿಧಿ ಮನೆಗೆ ಮೋಸ ಮಾಡಬೇಕು ಅಂತೇಳಿ ಹೆಜ್ಜೆ ಹೆಜ್ಜೆಗೂ ಕೂಡ ಮೋಸವನ್ನು ಮಾಡಿಕೊಂಡು ಇಪ್ಪತ್ತೈದು ವರ್ಷ ಕಾಲವನ್ನು ಕಳೆದಿದ್ದಾರೆ. ಆದರೆ ಇವಾಗ ಅವರ ಒಂದು ಹಣೆ ಬರಹ ಚೇಂಜ್ ಆಗೋ ಒಂದು ಸಾಧ್ಯತೆಯೂ ಸಹ ಕಾಣಿಸ್ತಾ ಇದೆ. ಈ ಅಂಜನಾ ಮದುವೆ ಮಾಡಬೇಕು, ಆದಷ್ಟು ಬೇಗ ಇವಳು ಮದುವೆ ಮಾಡಿ ಈ ಮನೆಯಿಂದ ಆಚೆ ಕಳಿಸಿದರೆ ಈ ಮನೆಯವರಿಗೂ ಒಳ್ಳೆಯದಾಗುತ್ತೆ ಮತ್ತು ಭೂಮಿ ಅಜಿತ್ಗೂ ಕೂಡ ಒಳ್ಳೆಯದು ಅಂತೇಳಿ ಮನೆಯವರೆಲ್ಲರನ್ನೂ ಕೂಡ ತೀರ್ಮಾನ ಮಾಡಿಕೊಂಡು ನಮ್ಮ ಸ್ವೀಟಿ ಫೋಟೋ ನೋಡ್ತಿದ್ದ ಹಾಗೇನೆ ಈ ರಕ್ಷಿತ್ಗೆ ಲವ್ವಲ್ಲಿ ಬಿದ್ದೋಗ್ಬಿಟ್ಟಿದ್ದಾನೆ ಅವನು, ಇವಳು ಗುಂಗಲ್ಲೇ ಇವಳ ಒಂದು ಕನಸಲ್ಲೇ ತೇಲಾಡ್ತಾ ಇದ್ದಾನಂತೆ ಅಂತ ಹೇಳ್ಬಿಟ್ಟು ರಾಮ್ ಅವರು ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂತೆ ದೇವಯಾನಿ ಮತ್ತು ಅಂಜು ಇಬ್ಬರು ಕೂಡ ಶಾಕ್ ಆಗ್ತಾರೆ. ನೋಡು, ನಮಗೆ ಜಾಸ್ತಿ ಟೈಮ್ ಇಲ್ಲ, ಆದಷ್ಟು ಬೇಗ ನಾವು ಈ ಕೆಲಸವನ್ನು ಮುಗಿಸ್ಕೋಬೇಕು. ನಾನು ಒಡವೆ ಹಾಗೂ ಜವಳಿ ಖರ್ಚನ್ನು ನೋಡ್ಕೋತೀನಿ, ಆ ಕೆಲಸನ ಕೂಡ ನಾನು ಮಾಡ್ತೀನಿ, ಏನೇನು ತರೋದಿದ್ರು ಕೂಡ ನಾನು ತರ್ತೀನಿ. ಇನ್ನು ನಚ್ಚಿ ನೀನು ಕಣೋ ಹಾಗೆ ಊಟದ್ದು ಶಾಮಿಯಾನಂದು ಎಲ್ಲ ನೋಡ್ಕೋಬೇಕು ಸರಿನಾ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಹೇಳ್ತಾ ಇರ್ತಾರೆ. ಈ ಮಾತನ್ನು ಕೇಳಿಸ್ಕೊಂಡಂಥ ನಚ್ಚಿಗೆ ತುಂಬಾ ಖುಷಿ ಆಗ್ತಾ ಇದ್ರೆ ಇನ್ನೊಂದು ಕಡೆ ದೇವಯಾನಿಗೆ ಶಾಕಲ್ಲಿ ಕೂತ್ಕೊಂಡಿರ್ತಾಳೆ.
ಏನಿದು ಇಷ್ಟೊಂದು ಸ್ಪೀಡಲ್ಲಿ ಹೋಗ್ತಾ ಇದ್ದಾರಲ್ಲ, ನನ್ನ ಮಗಳ ಎಂಗೇಜ್ಮೆಂಟ್ಗೆ ಹೇಗೆ ನಿಲ್ಲಿಸೋದು ನಾನು ಅಂತೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಸ್ಟಾಪ್ it ಅಂತ, ನನಗೆ ಈ ಎಂಗೇಜ್ಮೆಂಟ್ ಬೇಡ ದೊಡ್ಡಪ್ಪ, ಈ ಎಂಗೇಜ್ಮೆಂಟ್ ಬೇಡ ಅಂತೇಳ್ಬಿಟ್ಟು ಯೋಜನೆ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಮನೆಯವರು ಇವಳ ಒಂದು ಮುಖವಾಡದ ಬಗ್ಗೆ ಗೊತ್ತಾಗಿ ಎಲ್ಲರೂ ಕೂಡ ಶಾಕ್ ಆಗಿರ್ತಾರೆ. ಇವಳು ನಮ್ಮ ಹತ್ರ ಇಷ್ಟು ದಿನ ಆಟ ಆಡಿದ್ದು ನಾಟಕನ ಅಂತ ಹೇಳಿ ಎಲ್ಲರಿಗೂ ಸಹ ಅರಿವಾಗ್ತಾ ಇರುತ್ತೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಸ್ನೇಹಿತರೆ. ಕಾದು ನೋಡೋಣ, ಅಜಿತ್ ಅಶ್ವಿನಿ ಹತ್ರ ಹೋಗ್ತಾನ, ಶಾರದನ ಮನೆ ಕರ್ಕೊಂಡು ಬರ್ತಾನ ಅಂತ. ಅಲ್ಲಿವರೆಗೂ take care and bye. Thank you for watching.